ಸರ್ಕಾರಿ ಆಸ್ಪತ್ರೆಯಲ್ಲಿದ್ದ 24 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಸ್ಕ್ಯಾನಿಂಗ್ ಮಷಿನ್ ಕಳ್ಳತನ ಸೇರಿದಂತೆ ಇನ್ನಿತರ ಲಕ್ಷಾಂತರ ಬೆಲೆ ಬಾಳುವ ವೆಂಟಿಲೇಟರ್, ಮಾನಿಟರ್ಗಳು ಮತ್ತು ಆಕ್ಸಿಜನ್ ಸಿಲಿಂಡರ್ಗಳು ಸರ್ಕಾರಿ ಆಸ್ಪತ್ರೆ ಆಡಳಿತ ವರ್ಗ, ಜಿಲ್ಲಾಡಳಿತ ಕಣ್ಣು ಮುಚ್ಚಿ ಕುಳಿತಿರುವುದು ಸಾರ್ವಜನಿಕ ವಲಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡವರ ಅನುಕೂಲಕ್ಕಾಗಿದ್ದ ಸ್ಕ್ಯಾನಿಂಗ್ ಮಷಿನ್ ಕಳ್ಳತನವಾಗಿದ್ದು ಸಿಸಿಟಿವಿಯಲ್ಲಿ ಪತ್ತೆಯಾಗಿದೆ. ಪತ್ತೆಯಾಗಲು ಪ್ರಮುಖ ಕಾರಣ ಡಿಎಚ್ಒ ಇಲಾಖೆಯಿಂದ ಸ್ಕ್ಯಾನಿಂಗ್ ಡಾಕ್ಟರ್ ಬೇಲೂರಿಗೆ ಬರಬೇಕೆಂಬ ಮನವಿಯಿಂದ ಸ್ಕ್ಯಾನಿಂಗ್ ಮಷಿನ್ ಪರಿಶೀಲಿಸುವಾಗ ಸ್ಕ್ಯಾನಿಂಗ್ ಮಷಿನ್ ಸರ್ಕಾರಿ ಆಸ್ಪತ್ರೆ ಕೊಠಡಿಯಿಂದ ಮಾಯವಾಗಿದ್ದು, ಸಿಸಿಟಿವಿ ಪರಿಶೀಲಿಸುವ ವೇಳೆ ಪತ್ತೆಯಾಗಿದ್ದು, ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿ ಪ್ರದೀಪ್ ಎಂಬ ವ್ಯಕ್ತಿಯ ಸಹಾಯದಿಂದ ಖಾಸಗಿ ಆಂಬ್ಯುಲೆನ್ಸ್ ಚಾಲಕ ಮತ್ತು ಮಾಲೀಕ ಸುಫಿಯಾನ್ ಎಂದು ತಿಳಿದು ಬಂದಿದೆ. ಈ ಕಳ್ಳರನ್ನು ಉಳಿಸುವಂತಹ ಕೆಲಸಕ್ಕೆ ಸರ್ಕಾರಿ ಆಸ್ಪತ್ರೆಯ ಆಡಳಿತ ವರ್ಗ ಮುಂದಾಗಿದ್ದು, ಸ್ಥಳೀಯ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಕೂಡಲೇ ಜಿಲ್ಲಾಧಿಕಾರಿಗಳು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಈಗಾಗಲೇ ಆಸ್ಪತ್ರೆಯಲ್ಲಿದ್ದಂತಹ 6 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ 5ಕ್ಕೂ ಹೆಚ್ಚು ವೆಂಟಿಲೇಟರ್ ಮಾನಿಟರ್ಗಳು ಹಾಗೂ 10ಕ್ಕೂ ಹೆಚ್ಚು ಆಕ್ಸಿಜನ್ ಸಿಲಿಂಡರ್ಗಳು ಈಗಾಗಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಯವಾಗಿರುವ ಮಾಹಿತಿ ಅಲ್ಲಿನ ಪ್ರಮುಖರಿಂದ ಲಭ್ಯವಾಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬ್ಯುಲೆನ್ಸ್ಗಳು ಇದ್ದರೂ ಕೂಡ ಆಸ್ಪತ್ರೆ ಸಿಬ್ಬಂದಿಗಳು, ವೈದ್ಯರು, ಸ್ಟಾಫ್ ನರ್ಸ್ಗಳು ಸೇರಿ ಎಲ್ಲರ ಸಹಕಾರದಿಂದ ಖಾಸಗಿ ಆಂಬ್ಯುಲೆನ್ಸ್ಗಳ ಹಣಕ್ಕೆ ಬಲಿಯಾಗಿ ಖಾಸಗಿ ಆಂಬ್ಯುಲೆನ್ಸ್ಗಳ ಚಾಲಕರು ಆಸ್ಪತ್ರೆಯನ್ನೇ ಮನೆ ಮಾಡಿಕೊಂಡಿದ್ದಾರೆ. ಜೊತೆಗೆ ಈ ರೀತಿಯ ಕಳ್ಳತನಕ್ಕೆ ಕೈಜೋಡಿಸಿದ್ದಾರೆ ಎಂದು ಆರೋಪಿಸಲಾಗುತ್ತಿದೆ. ಈ ಎಲ್ಲ ಸತ್ಯಾಂಶವನ್ನು ಹೊರತರಲು ಜಿಲ್ಲೆಯ ನಿಷ್ಠಾವಂತ ಜಿಲ್ಲಾಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕಳ್ಳಾಟವನ್ನು ಬಯಲಿಗೆ ತರುವರ ಎಂದು ಕಾದು ನೋಡಬೇಕಿದೆ.
ಅದೇ ಆ ಸಿಲಿಂಡರ್ಗಳು ಎಷ್ಟು ತರಿಸಿದ್ರು, ಎಷ್ಟಿದಾವೆ ಅಂತ ಸ್ಕ್ರೂಟಿನಿ ಮಾಡಿಸ್ತಾ ಇದ್ದೀನಿ ಈಗ ನಾನು.
ಮೇಡಮ್, ನೀವು
ಅಂದರೆ ಕೋವಿಡಲ್ಲಿ ಎಷ್ಟು ಬಂದಿದ್ವು, ಅದಕ್ಕಿಂತ ಹಿಂಚೆ ಅದು ಸ್ಟಾಕ್ ತೆಗೆಸ್ಬಿಟ್ಟು ನೋಡಿಸ್ತಾ ಇದ್ದೀನಿ ಈಗ ನಾನು.
ಮೇಡಮ್, ನೀವು ಇಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತು ಮೇಡಮ್?
ನಾನು ಬಂದು ಒಂದು ವರ್ಷ ಆಯಿತು, ಬಟ್ ಚಾರ್ಜ್ ತೊಗೊಂಡು 5 ತಿಂಗಳಾಯಿತು.
ಈಗ ಆಕ್ಸಿಜನ್ ಸಿಲಿಂಡರ್ ಗೊತ್ತಾಗಬೇಕು.
ಸಿಲಿಂಡರ್ ಅದು ಬೇರೆ ಬೇರೆ ಥರದ್ದೆಲ್ಲ ಹುಡುಕಿಸ್ಬೇಕಲ್ವಾ? ಒಂದೊಂದೇ ಒಂದೊಂದೇ ಮಾಡ್ಲಿಕ್ಕಾಗತ್ತೆ, ಎಲ್ಲ ಒಟ್ಟಿಗೆ ಮಾಡ್ಲಿಕ್ಕಾಗಲ್ಲ ಆಸ್ಪತ್ರೆ.
ಅಲ್ಲ, ಯಾರು ಒಂದು ಸಿಗಾಕೊಂಡಾಗ ಯಾವುದೇ ಇಲ್ಲ ಅಲ್ಲಿ.
ಸಿಕ್ಕಾಕೊಳ್ಳೋದೇನು ಬೇಡ, ಸಿಕ್ಕಾಕೊಂಡ್ರೆ ನಾವು ಅನುಭವಿಸ್ತೇವೆ ಬಿಡಿ. ಈಗ ಏನಾರು ಇದ್ರೆ, ಈಗ ಸಿಕ್ಕಾಕೊಂಡ್ರೆ ಅಕಸ್ಮಾತ್ ಆಗಿ ಹಂಗೇನಾರು ಇತ್ತು ಅಂತಂದ್ರೆ ಯಾರು ಸಿಕ್ಕಾಕೊಂಡಿರ್ತಾರೋ ಅವ್ರು ಅನುಭವಿಸ್ತಾರೆ ಅಂತ.
ಅಲ್ಲ, ನೀವು ಅಲ್ಲ, ಈಗ ನೀವು ಹೇಳ್ತಾರ.
ಸರ್ಕಾರದ ಆಸ್ತಿ ಯಾರು ಅನ್ಯಾಯ ಮಾಡಿರ್ತಾರಲ್ಲ ಅವ್ರು ಅನುಭವಿಸ್ತಾರೆ.
ಗೊತ್ತಾಯ್ತು, ಬಟ್ ಅಲ್ಲಿ ಮಾಡ್ತಾರೆ.
ಅನ್ಯಾಯ ಮಾಡಿದವ್ರು ಅನುಭವಿಸೇ ಅನುಭವಿಸ್ತಾರಲ್ವಾ?
ಇದೇ ಕಾರಣ ಕೊಡು ಅಂತ ಕೊಟ್ಟಿದ್ದೀವಿ. ನೀನು ಮನೆಗೆ ಯಾಕೆ ತಗೊಂಡೋಗಿದ್ದೆ ಹಾಸ್ಪಿಟ್ಲ್ ಬಿಟ್ಟು?
ಅದು ಒಬ್ಬರೇ.
ಆಗಲ್ಲ ಅದು. ಅದು ಗಾಲಿ ಇದೆ ಅದಕ್ಕೆ.
ಗಾಲಿ.
ಗಾಲಿ ಇದೆ.
ಅಲ್ಲ, ಇದೆ ಸ್ಕ್ಯಾನಿಂಗ್ ಮಿಷನ್ ಇದೆ.
ಇಲ್ಲ, ಇಲ್ಲಿದೆ.
ಅದೇನು ಯಾವ ತರ ಅಂತ ನಾನು ನೋಡೋಣ.
CCTV ಇದೆ. ಅದೇ ಏನಂದ್ರೆ ಅವ್ರ ಸಹಾಯಕ್ಕೆ ಯಾರು ಹೋಗಿಲ್ಲ, ಅವ್ರು ಒಬ್ಬರೇ ತಗೊಂಡೋಗಿದ್ದಾರೆ ಅಂತ ನೀವು ಹೇಳ್ತೀರ.
ನನ್ ತಗೊಂಡೋಗಿರೋದು ಗೊತ್ತಿಲ್ಲ ನಮ್ಗೆ.
ತಗೊಂಡ್ಬಂದಿರೋದು?
ತಗೊಂಬಂದಿರೋದು ಅವ್ರ ಸಹಾಯಕ ಒಬ್ರು ಯಾರೋ ಬಂದಿದ್ದಾರೆ. ಸ್ಕ್ಯಾನಿಂಗ್ ರೂಮನ್ನ ನಮ್ಮ ಇವರಿಗೆ, ಜೂನಿಯರ್ ಡಾಕ್ಟರ್ಸ್ ಬರ್ತಾರಲ್ಲ, ಅವರಿಗೋಸ್ಕರ ಒಂದು ರೂಮ್ ಇರ್ಲಿಕ್ಕೆ ಅಂತ ಅಲ್ಲಿ. ನಮ್ಮಲ್ಲಿ ಸ್ಕ್ಯಾನಿಂಗ್ ಡಾಕ್ಟರ್ ಇಲ್ಲಲ್ಲ, ಸೊ ಹಾಗಾಗಿ ಅಲ್ಲಿ ಅವ್ರಿಗೆ ಇರ್ಲಿಕ್ಕೆ ಅಂತ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಸೊ ಆ ಸ್ಕ್ಯಾನಿಂಗ್ ಮಷಿನ್ ಅಲ್ಲಿದ್ರೆ ಅವ್ರು ಓಡಾಡೋದಲ್ಲ ರಾತ್ರಿ ಎಲ್ಲ, ಸರಿ ಆಗಲ್ಲ ಅಂದ್ಕೊಂಡು ನಾವೇನಂದ್ವಿ, ಸ್ಕ್ಯಾನಿಂಗ್ ಮಷಿನ್ ನಾವು ತಗೊಂಡೋಗಿ ಅಲ್ಲಿ ನಮ್ದು ICU ಇದೆ, ICU ಅಲ್ಲಿ ಇಡ್ರಿ ಅಂತ ಹೇಳಿದ್ವಿ. ಅದು ಏನಾಗಿದೆ ಅಂದರೆ, ICU ಅಲ್ಲಿ ಇಡಕ್ಕೆ ಹೋಗಿದ್ದಾನೆ, ಅದು ಬೀಗ ಇಲ್ಲ ಅನ್ಕೊಂಡು ಮತ್ತೆ ಎಲ್ಲೋ ಇಡಕ್ಕಾಗಲ್ಲ ಅನ್ಕೊಂಡು ಅವ್ರ ಮನೆಗೆ ಹೋಗಿ ಇಟ್ಕೊಂಡಿದ್ದಾನೆ.
ಯಾವಾಗ ಇಟ್ಕೊಂಡಿದ್ರು?
ಅವ್ನು ಯಾವಾಗ ಇಟ್ಕೊಂಡಿದ್ದಾನಂತ ಅಂದ್ರೆ, ಅವ್ನು ಮೋಸ್ಟ್ಲಿ ಅವನು ಯಾವಾಗ ಇಟ್ಕೊಂಡಿದ್ದಾನಂತ ಗೊತ್ತಿಲ್ಲ. ಅವನು ಹೇಳೋದು, ಇಲ್ಲ ಮೇಡಮ್, ನೀವು ಮೊನ್ನೆ ನೀವು ಹೇಳಿದಾಗ ನಾನು ತಂದೆ, ಅದು ಬೀಗ ಇರಲಿಲ್ಲ. ಸಂಜೆ 6 ಗಂಟೆಗೆ ಮತ್ತೆ ಆಮೇಲೆ ಅಲ್ಲಿ ತಗೊಂಡೋಗಿ ಇಟ್ಕೊಂಡು ಬೆಳಗ್ಗೆ ತರೋಣ ಅಂದ್ಕೊಂಡೆ, ಮರ್ತೋಯ್ತು ನನಗೆ. ಹಂಗಾಗಿ ನಾನು ಒಂದು 5-6 ದಿವಸ ಆಯಿತು, ನನಗೆ ತಪ್ಪಾಯಿತು, ನಾನು ಮನೆಗೆ ಹೋಗಿ ಇಟ್ಕೊಂಡಿರೋದು ವಾಪಸ್ ತಂದು ಕೊಡೋಕ್ಕಾಗಿಲ್ಲ ಅಂತ ಅವನು ಹೇಳಿದ್ದು ಅಷ್ಟೇ. ಸೊ ಅದನ್ನು ಅವನು ಬೀಗ ಇಲ್ಲ ಅಂತ ಹೇಳಿ ನಾನು ತಗೊಂಡೋಗಿ ಇಟ್ಕೊಂಡಿರೋದು, ಮತ್ತೆ ಬೇರೆ ಏನೂ ಉದ್ದೇಶ ಇಲ್ಲ.
ಯಾರು ತಗೊಂಡೋಗಿರೋದು?
ನಮ್ಮ ಪ್ರದೀಪ್.
ಒಬ್ಬರೇ ತಗೊಂಡೋಗಿರೋದು? ಅಲ್ಲ, ಈಗ ಅವ್ರು ತಗೊಂಡಿದ್ದು ಮತ್ತೆ ಮತ್ತೆ.